ಎಫ್ I R ಆಗಿದೆ ಸರ್.
ಇಲ್ಲ, ಕಾಂಗ್ರೆಸ್ ಪಾರ್ಟಿ ತುಷ್ಟೀಕರಣದ ರಾಜಕಾರಣ ಪರಾಕಾಷ್ಠೆ.
ಮಂಜಣ್ಣ ಲೋಗೋ ಎಬ್ಬಿಸು. ಮಂಜಣ್ಣ
ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು.
ಲೋಗೋ ಎಬ್ಬಿಸು.
ನಾನು ಕೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದಲ್ಲಿ ನಿಮ್ಮ ತುಷ್ಟೀಕರಣದ ರಾಜ್ಯದಲ್ಲಿ ಹನುಮಾನ್ ಚಾಲೀಸ್ ಪಠಣ ಮಾಡೋದು ನಿರ್ಬಂಧ ಇಲ್ಲ.
ಮಂಜಣ್ಣ ಲೋಗೋ ಕೆಳಗ್ ಮಾಡು.
ಹನುಮಾನ್ ಚಾಲೀಸ್ ಪಠಿಸಿದವ್ರ ಮೇಲೆ ನೀವು ಎಫ್ I R ಹಾಕ್ತೀರಿ ನೀವು. ಅಂದ್ರೆ ಯಾರು ಯಾವಾಗ ಬೇಕಾದ್ರೆ ಬೆಳಿಗ್ಗೆ ಎದ್ದು ಆರು ಗಂಟೆಗಿಂತ ಮೊದಲು ಮೈಕ್ ಹಚ್ಚೋದು ಸಿಗ್ತದ,
ಮಂಜಣ್ಣ ಲೋಗೋ ಎಬ್ಬಿಸು. ಕೆಳಗ್ ಮಾಡಸದು ಲೋಗೋ ನಡಬರ್ಗ.
ಅದು ಹಚ್ಚಿ ಅವ್ರು ನಮಾಜ್ ಮಾಡ್ಬೋದು. ಅವನ ಅಂಗಡಿಯೊಳಗ ಹನುಮಾನ್ ಚಾಲೀಸ್ ಹಚ್ಚೋಂಗಿಲ್ಲ. ಪಾಕಿಸ್ತಾನದಕ್ಕಿಂತ ಕಡೆ ಮಾಡ್ತಾ ಇದ್ದಾರೆ Siddaramaiah ಮತ್ತು DK Shivakumar ಸೇರಿ. It is becoming worst than Pakistan. ಇದನ್ನ ತೀವ್ರವಾಗಿ ನಾನು ಖಂಡಿಸ್ತೀನಿ ಮತ್ತು ತಕ್ಷಣ ಎಫ್ I R ಕೈ ಬಿಡಬೇಕು. ಆತ ಏನ್ ತಪ್ಪು ಮಾಡಿದಾನೆ ನೀವು ಎಫ್ I R ಹಾಕಿದ್ರಿ? What is his mistake? Pakistan ಜಿಂದಾಬಾದ್ ಅಂದಾಗೂ ಅದೇ ರೀತಿ ವರ್ತಿಸಿದ್ರಿ ನೀವು. ನೀವೇನ್ ಕರ್ನಾಟಕದ ಆಳ್ಲಿಕ್ಕೆ ನಿಂತಿದ್ದೀರಾ ಅಥವಾ ನೀವು ಯಾವುದೋ ಒಂದು ಫಂಡಮೆಂಟಲಿಸ್ಟ್ ಇಸ್ಲಾಮಿಕ್ ದೇಶ ಅಂತ ತಿಳ್ಕೊಂಡಿದ್ದೀರಿ ನೀವು ಕರ್ನಾಟಕವನ್ನ? ಯಾವುದೇ ಎದುರೋಗಿದ್ದೀರಿ ನೀವು? Siddaramaiah ನವರ ಈ ನಡೆಯನ್ನ ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ ಮತ್ತು ತಕ್ಷಣ ಈ ಒಂದನ್ನ ಎಫ್ I R drop ಮಾಡಿ ಅವನ್ನ ಮುಕ್ತ ಮಾಡಬೇಕಂತ ಆಗ್ರಹಿಸ್ತೇನೆ.
ಸರ್, ಈ ಧೋರಣೆ ಯಾಕೆ?
ತುಷ್ಟೀಕರಣದ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ, ಒಂದು ಕಮ್ಯುನಿಟಿಯ ವೋಟ್ ಬ್ಯಾಂಕ್ ರಾಜಕಾರಣ.